ಮಾತಾಡ್ತಾರೆ. ಭಾರತ್ ಮಾತಾ ಕಿ. ನಮ್ಮ ನಾಯಕರಾದಂತಹ ಅಶೋಕ್ ಅವರೇ, ಪ್ರೀತಿಯ ಶಾಸಕರಾದಂತಹ ಸತೀಶ್ ರೆಡ್ಡಿ ಅವರೇ, ಇವತ್ತು ನಿಮ್ಮೆಲ್ಲರ ಸಮ್ಮುಖದಲ್ಲಿ ಬಿಜೆಪಿಯನ್ನ ಸೇರ್ಪಡೆಯಾದಂತಹ ಈ ಭಾಗದ ನಾಯಕರಾದಂತಹ ಜಗದೀಶ್ ಗೌಡ್ರೆ ಮತ್ತು ಅವರ ಧರ್ಮಪತ್ನಿಯವರೇ, ನಮ್ಮ ಕ್ಷೇತ್ರದ ಅಧ್ಯಕ್ಷರಾದಂತಹ ಶಿವಾಜಿ ಅವರೇ, ಅವರೇ, ಮಂಜುನಾಥ್ ರೆಡ್ಡಿ ಅವರೇ, ಗುರುಮೂರ್ತಣ್ಣನವರೇ, ಮೋಹನ್ರಾಜ್ ಅವರೇ, ಶ್ರೀನಿವಾಸ್ ಅವರೇ, ನಮ್ಮ ಆತ್ಮೀಯರಾದಂತಹ ಸಲಾಂ ಅವರೇ, ನಾಗೇಂದ್ರ ಅವರೇ, ಮುನ್ರಾಮಣ್ಣ, ಆನಂದ್ ರೆಡ್ಡಿ ಅವರು, ನಮ್ಮ ಬಿ ಎಂ ರಮೇಶ್ ಅವರು, ಮುರಳಿ ಅವರು, ಶ್ರೀನಿವಾಸ್ ರೆಡ್ಡಿ ಅವರು, ಎಲ್ಲ ನಮ್ಮ ಆತ್ಮೀಯ ಕಾರ್ಯಕರ್ತರು ಬಂದಿದ್ದಾರೆ. ಅವರೆಲ್ಲರಿಗೂ ಸ್ವಾಗತವನ್ನು ಕೋರಿ ನಿಮ್ಮೆಲ್ಲರಿಗೂ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಬಯಸಿ, ಇವತ್ತು ಜಗದೀಶ್ ಅವರು ಮನೆಯವರು ಬಿಜೆಪಿಯನ್ನು ಸೇರ್ಪಡೆ ಮಾಡಿದ್ದಾರೆ. ಅವರಿಗೆ ನಾನು ಭಾರತೀಯ ಜನತಾ ಪಾರ್ಟಿಗೆ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಪಿ ಬೊಮ್ಮನ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಪಿಟಿಷನ್ ಇಲ್ಲದೆ ಇರುವಂತಹ ಪಾರ್ಟಿ, ಬಿಜೆಪಿಯ ಭದ್ರಕೋಟೆ ನಮ್ಮ ಬೊಮ್ಮನಹಳ್ಳಿ. ಹೋದ ಬಾರಿ ಕಾರ್ಪೊರೇಷನ್ ಎಲೆಕ್ಷನ್ ಆದಾಗ ಒಂಬತ್ತು ವಾರ್ಡಲ್ಲಿ ಎಂಟು ವಾರ್ಡ್ ನಾವು ಬಿಜೆಪಿ ಗೆದ್ದಿದ್ವಿ. ಸಂಪೂರ್ಣವಾಗಿ ಬಿಜೆಪಿಯ ಅಧಿಪತ್ಯವನ್ನ, ಶಕ್ತಿಯನ್ನು ತೋರಿಸಿದ್ವಿ. ಈ ಬಾರಿ ಯಾರ್ಯಾರಿದ್ರು ಅವರು ಎಲ್ಲ ಬಿಜೆಪಿ ಬಂದಿರೋದ್ರಿಂದ ಮುಂದೆ ಯಾವಾಗ ಚುನಾವಣೆ ಆಗುತ್ತೆ, ಎಲ್ಲಾ ವಾರ್ಡ್ಗಳಲ್ಲೂ ಮತ್ತೆ ಭಾರತೀಯ ಜನತಾ ಪಾರ್ಟಿ ಬೊಮ್ಮನಹಳ್ಳಿಯಲ್ಲಿ ಗೆಲ್ಲೋದಿದೆ. ಇವತ್ತು ಬೆಂಗಳೂರಿನ ಸ್ಥಿತಿ ಏನಾಗಿದೆ ನಿಮ್ಮೆಲ್ಲರಿಗೂ ಗೊತ್ತಿದೆ. ರಸ್ತೆಗಳಲ್ಲಿ ಗುಂಡಿ ಇದೆ. ಒಂದ್ ಕಡೆಯಿಂದ ಇನ್ನೊಂದ್ ಕಡೆ ಎರಡೇ ಮೂರೇ ರೋಡ್ ದೂರ ಆದ್ರೂ ಕೂಡ ಅರ್ಧ ಗಂಟೆ ಮುಕ್ಕಾಲು ಗಂಟೆ ಆಗುವಷ್ಟು ಟ್ರಾಫಿಕ್ಗಳಿದೆ. ಯಾವ ಪ್ರಾಜೆಕ್ಟ್ ಕರೆಕ್ಟ್ ಟೈಮಿಗೆ ಕಂಪ್ಲೀಟ್ ಆಗ್ತಾ ಇಲ್ಲ. ರಸ್ತೆ ಫ್ಲೈಓವರ್ಗಳು ಸರಿ ಇಲ್ಲ. ಸಾರ್ವಜನಿಕ ಹಣದ ಲೂಟಿ ಇವತ್ತು ಬೆಂಗಳೂರಿನಲ್ಲಿ ನಡೀತಾ ಇದೆ. ಎಷ್ಟು ಬೇಗ ಈ ರಾಜ್ಯ ಸರ್ಕಾರ ತೊಲಗುತ್ತೋ, ಬೆಂಗಳೂರಿನಲ್ಲಿ ಮತ್ತೆ ನಮ್ಮ ಜಿಬಿಎಗೆ ಬಿಬಿಎಂಪಿಗೆ ಎಲೆಕ್ಷನ್ ಆಗಿ ನಮ್ಮ ಕಾರ್ಪೊರೇಟರ್ಗಳು ಆಯ್ಕೆಯಾಗಿ ಮತ್ತೆ ಬರ್ತಾರೋ, ಅವಾಗ ಮಾತ್ರ ಬೆಂಗಳೂರಿಗೆ ಅಭಿವೃದ್ಧಿ ಆಗುವಂತದ್ದು ಸಾಧ್ಯ ಇದೆ. ನೀವೆಲ್ಲರೂ ಕೂಡ ಈ ಬೆಂಗಳೂರನ್ನ ಉಳಿಸುವಂತ ಈ ಹೋರಾಟದಲ್ಲಿ ಜೊತೆಗಿರಬೇಕು ಅನ್ನುವಂತ ಮನವಿ ಮಾಡಿ, ಮತ್ತೊಮ್ಮೆ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ತಾವೆಲ್ಲರೂ ಬಂದು ಬಿಜೆಪಿಯ ಈ ಸೇರ್ಪಡೆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದೀರಿ. ಮತ್ತೊಮ್ಮೆ ನಿಮಗೆ ಮತ್ತು ಶಾಸಕರಿಗೆ ಅಭಿನಂದನೆಯನ್ನು ಸಲ್ಲಿಸಿ, ಭಾರತ್ ಮಾತಾ ಕಿ.
ಈ ಸಭೆಯನ್ನು ಕುರಿತು ನಮ್ಮ ಆರ್. ಅಶೋಕ್ ಅವರು ಮಾತಾಡ್ತಾರೆ.
ಧನ್ಯವಾದಗಳು ತೇಜಸ್ವಿ ಸೂರ್ಯ ಅವರಿಗೆ.
ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಸೇರ್ಪಡೆ ಕಾರ್ಯಕ್ರಮದಲ್ಲಿ ನೀವೆಲ್ಲ ಭಾಗವಹಿಸಿದ್ದೀರ. ಎಲ್ಲರೂ ಒಂದ್ಸರಿ ಈ ಅಲ್ಲಲ್ಲಿ ಸದ್ದು ಬರ್ತಾ ಇದೆಯಲ್ಲ, ಅವರವರೇ ಮಾತಾಡ್ತಾ ಇದ್ದಾರೆ. ಅದೆಲ್ಲ ನಿಲ್ಬೇಕಾದ್ರೆ ಇಲ್ಲಿರೋರೆಲ್ಲ ಸ್ವಲ್ಪ ಖಾಲಿ ಮಾಡಿ. ಇಲ್ಲಿರೋರು, ಇಲ್ಲಿ ನಿಂತಿರೋರೆಲ್ಲ ನನ್ನ ಹತ್ರ.